Hey guys, ಎಲ್ಲರಿಗೂ ನನ್ನ ಚಾನಲ್ನಲ್ಲಿ welcome. I am really sorry, ಇಷ್ಟು ದಿನಗಳ ಕಾಲ ನಾನು ವಿಡಿಯೋಸ್ ಎಲ್ಲ ಮಾಡಿರಲಿಲ್ಲ. I am really sorry. ಸ್ವಲ್ಪ ಫ್ಯಾಮಿಲಿ ಫಂಕ್ಷನ್ಸ್ ಅಂತ ಬೇರೆ ಬೇರೆ ಕಡೆ ಎಲ್ಲ ಹೋಗಿದ್ದೆ. So finally I came back. ನೀವು ನೋಡ್ಬೋದು, my voice is not so proper to do the video, but ತುಂಬ ಜನ ಕಮೆಂಟ್ಸ್ ಮಾಡ್ತಾನೆ ಇದ್ರ, ಲೈಕ್ ಮ್ಯಾಮ್ ವಿಡಿಯೋಸ್ನ ಮಾಡಿ, ಯಾಕೆ ಮಾಡ್ತಾ ಇಲ್ಲ, ಏನಾದರೂ ಪ್ರಾಬ್ಲಮ್ ಆಗಿದೆಯಾ ಅಂತ. ನನಗೆ ಯಾವುದೇ ರೀತಿ ಪ್ರಾಬ್ಲಮ್ಸ್ ಆಗಿಲ್ಲ. ಸೊ ಸ್ವಲ್ಪ ನೇಟಿವ್ಸ್ ಕಡೆ ಹೋಗಿ ಹೋಗಿದ್ದೆ. ಸೊ ಫ್ಯಾಮಿಲಿ ಫಂಕ್ಷನ್ ಇತ್ತು. So we have a marriage, ನನ್ನ ಮ್ಯಾರೇಜ್ ಅಲ್ಲ. <laughs> ಸೊ ಬೇರೆ ಬೇರೆ ಕಡೆ ಓಡಾಡ್ತಾ ಇದ್ದೆ. ಸೊ ಹಾಗಾಗಿ ಮದುವೆ ಅದು ಇದು ಅಂದ್ಕೊಂಡು, ಸೊ ಈಗ ನಾನು I came back from ಬ್ಯಾಂಗ್ಳೂರ್ಗೆ ಬಂದಾಗಿದೆ. So every day I do the videos as usuals. ಪ್ರತಿದಿನ ಮೆಸೇಜ್ ಮೆಸೇಜಸ್ನ ಓದ್ತಾ ಇದ್ದೀನಿ, ಕಮೆಂಟ್ಸ್ನ ನೋಡ್ತಾ ಇದ್ದೀನಿ, ವಿಡಿಯೋಸ್ ನಾನು ಮಾಡ್ತಾನೆ ಇರ್ತೀನಿ. Do not worry ಅಂತ ಹೇಳ್ಬೋದು. Okay, so yes, will come back again. So ಈ ಒಂದು ವಿಡಿಯೋ ಪಿಕ್ ಅ card reading ಇರುತ್ತೆ. ಈ ಒಂದು ಪಿಕ್ ಅ card reading ಯಾರ್ಯಾರಿಗೆ ರೆಸೊನೇಟ್ ಆಗತ್ತೆ ಅಂದ್ರೆ, ಯಾರೆಲ್ಲ ಸಪ್ರೇಷನ್ ಅಲ್ಲಿ ಇದ್ದೀರಾ, ಲಾಂಗ್ ಡಿಸ್ಟೆನ್ಸ್ ಅಲ್ಲಿ ಇದ್ದೀರಾ, ನೋ ಕಾಂಟ್ಯಾಕ್ಟ್ ಸಿಚುಯೇಷನ್ ಅಲ್ಲಿ ಇದ್ದೀರಾ, ಬ್ಲಾಕ್ ಎನರ್ಜಿಯಲ್ಲಿ ಇದ್ದೀರಾ, ನಿಮ್ಮಂಥವ್ರಿಗೆ ಈ ಒಂದು ರೀಡಿಂಗ್ ರೆಸೊನೇಟ್ ಆಗತ್ತೆ ಅಂತ ಹೇಳ್ಬೋದು. ಆ್ಯಂಡ್ ಕಾನ್ಸೆಪ್ಟ್ ಏನಂತ ಅಂದ್ರೆ, ನಿಮ್ಮ ಎಕ್ಸ್ ಪರ್ಸನ್ನು ನಿಮ್ಮನ್ನ ಅನ್ಬ್ಲಾಕ್ ಮಾಡ್ತಾರಾ, ಅವರು ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ತಾರಾ ಅನ್ನೋ ಒಂದು ರೀಡಿಂಗ್ನ ತಗೊಂಡ್ ಬಂದಿದ್ದೀನಿ. ಸೊ ಇಲ್ಲಿ ನಾನು ಟೂ ಕ್ರಿಸ್ಟಲ್ಸ್ನ ಕೊಟ್ಟಿದ್ದೀನಿ. ಸೊ ಫಸ್ಟ್ ಕ್ರಿಸ್ಟಲ್ ಬಂದು ಕಾರ್ನೇಲಿಯನ್ ಆ್ಯಂಡ್ ಸೆಕೆಂಡ್ ಕ್ರಿಸ್ಟಲ್ ಬಂದು ಗ್ರೀನ್ ಅವೆಂಚರನ್. ಇವೆರಡು ಕ್ರಿಸ್ಟಲಲ್ಲಿ ಯಾವ ಕ್ರಿಸ್ಟಲ್ ನಿಮಗೆ ಅಟ್ರಾಕ್ಟ್ ಆಗುತ್ತೆ ಆ ಕ್ರಿಸ್ಟಲ್ನ ನೀವು ಚೂಸ್ ಮಾಡ್ಕೊಳ್ಳಿ. I think ಇವಾಗ ನೀವು ಚೂಸ್ ಮಾಡ್ಕೊಂಡಿದ್ದೀರಾ ಅನ್ಕೊಳ್ತೀನಿ. ಚೂಸ್ ಮಾಡದೇ ಇರೋರು ವಿಡಿಯೋನ ಪಾಸ್ ಮಾಡಿ ಸಹ ಚೂಸ್ ಮಾಡ್ಕೊಳ್ಬೋದು ಅಂತ ಹೇಳ್ತಾ, ಸೊ ಎಸ್ ಗೈಸ್, ಇವಾಗ ರೀಡಿಂಗ್ನ ಸ್ಟಾರ್ಟ್ ಮಾಡೋಣ.
ಓಕೆ ಗೈಸ್, ಯಾರೆಲ್ಲ
ಎಲ್ಲ ಕಾರ್ನೇಲಿಯನ್ನ ಚೂಸ್ ಮಾಡ್ಕೊಂಡಿದ್ರ, ಸೊ ಇವಾಗ ನೋಡೋಣ ನಿಮ್ಮ ಎಕ್ಸ್ ಪರ್ಸನ್ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ತಾರಾ, ನಿಮ್ಮನ್ನ ಅನ್ಬ್ಲಾಕ್ ಮಾಡ್ತಾರಾ, ಅವರ ಕರೆಂಟ್ ಸಿಚುಯೇಷನ್ ಯಾವ ಥರ ಇದೆ ಅವರ ಜೀವನದಲ್ಲಿ, ಪ್ರತಿಯೊಂದು ಮಾಹಿತಿನ ಇವಾಗ ತಿಳ್ಕೊಳ್ಳೋಣ. So let's begin.
So bottom the card I have nine of pentacles. So guys, ಯಾರೆಲ್ಲ ಫಸ್ಟ್ ಪೈಲ್ನ ಇಲ್ಲಿ ಚೂಸ್ ಮಾಡಿದ್ದೀರಾ, I have nine of pentacles, sun card ಇದೆ, ಡೆತ್ ಕಾರ್ಡ್ ಕಾಣಿಸ್ತಾ ಇದೆ ಅನ್ಕೊಳ್ತೀನಿ. Okay, so have four of pentacles, hermit ಮತ್ತು three of pentacles. So guys, ನನಗೆ ಎಲ್ಲ ಕಾರ್ಡ್ಸ್ ಪ್ರಕಾರ ಏನು ಇಂಟೆನ್ಷನ್ ಬರ್ತಾ ಇದೆ ಅಂದರೆ, ಸೊ ಡೆಫಿನೆಟ್ಲಿ ನಿಮ್ಮ ಎಕ್ಸ್ ಪರ್ಸನು ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾರೆ, ಥಿಂಕ್ ಮಾಡ್ತಾರೆ, ನಿಮ್ಮ ಜೊತೆಗೆ ಕಮ್ಯುನಿಕೇಷನ್ನ ಸ್ಟಾರ್ಟ್ ಮಾಡಬೇಕು, ಎಲ್ಲಾನು ಕೂಡ ಮೊದಲಿನ ಥರ ನಾವಿಬ್ರು ಸರಿಯಾಗಿ ಜೀವನವನ್ನ ನಡೆಸಬೇಕು ಅಂತ ಇಲ್ಲಿ ತುಂಬಾ ಸತಿ ನಿಮ್ಮ ವ್ಯಕ್ತಿ ಅನ್ಕೊಂಡಿದ್ದಾರೆ. ಸೊ ಯಾರೆಲ್ಲ ಫಸ್ಟ್ ಪೈಲ್ನ ಇಲ್ಲಿ ಚೂಸ್ ಮಾಡಿದ್ರ, ಇಲ್ಲಿ ತುಂಬಾ ಜನ ಆಲ್ರೆಡಿ ನಿಮ್ಮ ವ್ಯಕ್ತಿ ಜೊತೆ ಮದ್ವೆ ಆಗಿದ್ದೀರಾ, ಮದ್ವೆ ಆಗಿರೋರು ದೂರ ಆಗಿದ್ದೀರಾ. ಸೊ ಈ ತರ ಎನರ್ಜೀಸ್ ನಂಗೆ ಕಾಣಿಸ್ತಾ ಇದೆ. ಸೊ ಇಲ್ಲಿ ತುಂಬಾ ಜನ ನಿಮ್ಮ ವ್ಯಕ್ತಿ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾನೆ ಇದ್ದಾರೆ ಗೈಸ್. ನೀವೆಷ್ಟು ಅವ್ರ ಬಗ್ಗೆ ಯೋಚನೆ ಮಾಡ್ತಿರೋ ಅದಕ್ಕಿಂತ ಹೆಚ್ಚಾಗಿ ಅವರು ನಿಮ್ಮ ಬಗ್ಗೆ ಪ್ರತಿ ಕ್ಷಣನೂ ಕೂಡ ಯೋಚಿಸ್ತಾ ಇರ್ತಾರೆ, ಥಿಂಕ್ ಮಾಡ್ತಾ ಇರ್ತಾರೆ. This person is wondering, ನನ್ನ ವ್ಯಕ್ತಿ ನನ್ನ ಹೃ ನನ್ನ ಹೃದಯದಲ್ಲಿ ನನ್ನ ವ್ಯಕ್ತಿ ಇದ್ದಾರೆ, ಅವರ ಹೃದಯದಲ್ಲಿ ನಾನಿದ್ದೀನಾ, ನನ್ನ ಜೊತೆಗೆ ಅವರು ಮಾತಾಡೋದಕ್ಕೆ ಅವರು ರೆಡಿ ಇದ್ದಾರಾ, ಅವರು ಮೆಂಟಲಿ ಪ್ರಿಪೇರ್ ಇದ್ದಾರಾ, ನಾನು ಕಮ್ಯುನಿಕೇಶನ್ ಮಾಡಿದ್ರೆ ಅವರು ನನ್ನ ಜೊತೆಗೆ ಮಾತಾಡ್ತಾರಾ ಅನ್ನೋ ಒಂದು ಭರವಸೆ ನಿಮ್ಮ ವ್ಯಕ್ತಿಗೆ ಸದ್ಯಕ್ಕಂತೂ ಇಲ್ಲ ಅಂತ ಹೇಳ್ಬೋದು. ಯಾಕೆ ಅಂತ ಅಂದ್ರೆ ಪಾಸ್ಟ್ ಅಲ್ಲಿ ನಿಮಗೆ ತುಂಬಾನೇ ಪೇನ್ ಮಾಡಿದ್ದಾರೆ, ತುಂಬಾನೇ ಹರ್ಟ್ ಮಾಡಿದ್ದಾರೆ, ತುಂಬಾನೇ ನೋವು ಕೊಟ್ಟಿದ್ದಾರೆ. ಸೊ ತುಂಬಾನೇ ನಿಮ್ಮನ್ನ ಲೈಕ್ you know ನಿಮ್ಮನ್ನ ತುಂಬಾ ಗ್ರಾಂಟೆಡ್ ಆಗಿ ತಗೊಂಡು ತುಂಬಾನೇ ನೆಗ್ಲಿಜೆನ್ಸ್ ಮಾಡಿದ್ದಾರೆ, ತುಂಬಾನೇ ಇಗ್ನೋರ್ ಮಾಡಿದ್ದಾರೆ. ಸೊ ನೀವು ನೀವು ನನ್ನ ಜೀವನದಲ್ಲಿ ಇದ್ರೆ ಎಷ್ಟು ಬಿಟ್ರೆ ಎಷ್ಟು ಈ ತರ ಒಂದು ರೀತಿನಲ್ಲಿ ನಿಮ್ಮನ್ನ ನಡೆಸ್ಕೊಂಡಿದ್ದಾರೆ. ಸೊ ಇವಾಗ ನಿಮ್ಮ ಬಗ್ಗೆ ನಿಮ್ಮ ವ್ಯಕ್ತಿಗೆ ರಿಯಲೈಸೇಷನ್ ಆಗಿದೆ, ರಿಯಲೈಸೇಷನ್ ಆಗ್ತಾ ಇದೆ ಅವರ ಜೀವನದಲ್ಲಿ ನೀವು ಎಷ್ಟು ಇಂಪಾರ್ಟೆಂಟು ಆ್ಯಂಡ್ ನಿಮ್ಮನ್ನ ಕಳ್ಕೊಂಡ ಆ ಒಂದು ವ್ಯಕ್ತಿಗೆ ಎಷ್ಟೆಲ್ಲ ದುಃಖದಲ್ಲಿದ್ದಾರೆ, ಏನೆಲ್ಲ ಅವರು I think this person is alone, ಒಂಟಿ ಆಗ್ತಾ ಇದ್ದಾರೆ, ಏಕಾಂಗಿ ಆಗ್ತಾ ಇದ್ದಾರೆ, ಎಲೋನ್ ಆಗ್ತಾ ಇದ್ದಾರೆ. ಅವ್ರು ಅನ್ಕೊಂಡಿದ್ದು ಅವರ ಜೀವನದಲ್ಲಿ ಏನು ಕೂಡ ನಡೀತಾ ಇಲ್ಲ ಆ್ಯಂಡ್ ನೀವಿಲ್ಲದೆ ಅವರ ಜೀವನ ತುಂಬಾನೇ ಝೀರೋ ಆಗ್ತಾ ಇದೆ ಆ್ಯಂಡ್ ಅವ್ರಿಗೆ ನಿಮ್ಮ ನೆನಪುಗಳು ಬಿಡದೆ ಕಾಡ್ತಾ ಇದೆ. ಸೊ ಇದೆಲ್ಲಾನು ಕೂಡ ಅವ್ರಿಗೆ ಆಗ್ತಾ ಇದೆ. ಸೊ ನಿಮಗೂ ಕೂಡ ಆ ಥರದ್ದೆಲ್ಲ ಆಗ್ತಾ ಇದೆಯಾ ಅನ್ನೋದೆಲ್ಲಾನು ಕೂಡ ನಿಮ್ಮ ವ್ಯಕ್ತಿಗೆ ಗೊತ್ತಾಗಬೇಕಾಗಿದೆ. I think this person need a clarity. ನಾನು ಕಮ್ಯುನಿಕೇಶನ್ ಮಾಡಿದ್ರೆ ಅವರು ಕಮ್ಯುನಿಕೇಶನ್ ಮಾಡ್ತಾರೆ, ಮಾತಾಡ್ತಾರೆ ಅನ್ನೋ ಒಂದು ಕ್ಲಾರಿಟಿ ಬೇಕಾಗಿದೆ ನಿಮ್ಮಿಂದ. Because this person doesn't have anything to, ಅಂದ್ರೆ ಸದ್ಯಕ್ಕೆ ಈ ಒಂದು ವ್ಯಕ್ತಿ ನಿಮಗೋಸ್ಕರ ಯೋಚನೆ ಮಾಡಿ ಮಾಡಿ ಕೊರಗ್ತಾ ಇದ್ದಾರೆ, ದುಃಖದಲ್ಲಿದ್ದಾರೆ, ಬೇಜಾರಲ್ಲಿದ್ದಾರೆ. ಸೊ ಅವ್ರಿಗೆ ಇನ್ನೂ ಹರ್ಟ್ ಆಗೋದು ಬೇಡ ಅಂತ ಹೇಳಿ ಅವರು ನಿಮ್ಮನ್ನ ಕಮ್ಯುನಿಕೇಶನ್ ಮಾಡ್ತಾ ಇಲ್ಲ. But this person having a thought of doing communication. So communication ಅಂತಾನೆ ನಂಗೆ ಬರ್ತಾನೆ ಇದೆ.
ಈ ಒಂದು ವ್ಯಕ್ತಿ ಸದ್ಯಕ್ಕೆ ನಿಮ್ಮ ಜೊತೆಗೆ ಮಾತಾಡಬೇಕು, ಡಿಸ್ಕಸ್ ಮಾಡಬೇಕು, ನಿಮ್ಮನ್ನ ಮೀಟ್ ಮಾಡಬೇಕು, ನಿಮ್ಮನ್ನ ಮಾತಾಡಿಸ್ಬೇಕು ಆ್ಯಂಡ್ ನಿಮ್ಮನ್ನ ಡೈರೆಕ್ಟ್ ಆಗಿ ನೋಡಬೇಕು ಅಂತ ಎಲ್ಲ ಆಸೆಗಳಲ್ಲಿ ಈ ಒಂದು ವ್ಯಕ್ತಿ ಇದ್ದಾರೆ. ಬಟ್ ಅವ್ರಿಗೆ ಗೊತ್ತಿಲ್ಲ ನಿಮ್ಮ ಹೃದಯದಲ್ಲೂ ಕೂಡ ನನಗೋಸ್ಕರ ಇವಾಗ ಪ್ಲೇಸ್ ಇದೆಯಾ ಅಂತ. ಯಾಕೆಂತ ಅಂದ್ರೆ ಅವ್ರಿಗೆ ಪಾಸ್ಟ್ ಅಲ್ಲಿ ನಿಮ್ಗೆ ತುಂಬಾನೇ ನೋವನ್ನ ಉಂಟು ಮಾಡಿ ಹೋಗಿದ್ದಾರೆ. ಸೊ ಇವಾಗ ಅದೆಲ್ಲಾನು ಯೋಚಿಸ್ತಾ ಯೋಚಿಸ್ತಾ ನಿಮ್ಮ ವ್ಯಕ್ತಿಗೆ ಅನ್ಸುತ್ತೆ, ಸೊ ಅಫ್ಕೋರ್ಸ್ ನನ್ನ ವ್ಯಕ್ತಿಗೆ ನನ್ನ ಜೊತೆಗೆ ಮಾತಾಡೋಕ್ಕೇನೂ ಇರೋದಿಲ್ಲ, ಯಾಕಂತ ಅಂದ್ರೆ ನಾನು ಅವ್ರಿಗೆ ಅಷ್ಟೆಲ್ಲ ನೋವು ಕೊಟ್ಟಿದ್ದೀನಿ. ಸೊ ಇವಾಗ ನಾನು ಮಾತಾಡಿದ ತಕ್ಷಣ ಅವ್ರು ಮಾತಾಡ್ತಾರಾ ಇಲ್ಲ ಅಂತ ಎಲ್ಲಾನು ಕೂಡ ಕೆಲವೊಂದ್ಸತಿ ಅವ್ರಿಗೆ ನೆಗೆಟಿವ್ ಥಾಟ್ಸ್ ಬಂದ್ಬಿಡುತ್ತೆ. ಸೊ ಎಷ್ಟೇ ಸತಿ ಇಲ್ಲ ಅವ್ರು ನನ್ನ ಜೊತೆ ಮಾತಾಡ್ತಾರೆ ಅಂತ ಅವ್ರು ಎಷ್ಟೇ ಸತಿ ಪಾಸಿಟಿವ್ ಆಗಿ ಯೋಚನೆ ಮಾಡಿದ್ರು ಕೂಡ ಇನ್ ಕೆಲವೊಂದ್ಸತಿ ಅವ್ರಿಗೆ ಅನ್ಸುತ್ತೆ, no it is waste of time, ನಾನು ಆ ಒಂದು ವ್ಯಕ್ತಿ ಜೊತೆಗೆ ಮಾತಾಡೋದಿಕ್ಕೆ ಆಗೋದಿಲ್ಲ, ಈ ಥರದ್ದೆಲ್ಲಾನು ಕೂಡ ಅವ್ರು ಯೋಚನೆ ಮಾಡ್ತಾರೆ. But this person is something, someone your twin flame ಅಂತ ನಾನು ಹೇಳ್ಬೋದು. This person having the connection of twin flame. So twin flame ಜರ್ನಿಯಲ್ಲಿ ನೀವಿದ್ದೀರಾ, ಟ್ವಿನ್ ಫ್ಲೇಮ್ ಕನೆಕ್ಷನ್ ಅಲ್ಲಿ ಈ ಒಂದು ವ್ಯಕ್ತಿ ಜೊತೆಗಿದ್ದೀರಾ. ಸೊ ಹಾಗಾಗಿ ನಿಮ್ಮಿಬ್ರ ಮಧ್ಯೆ ಎಷ್ಟೇ ಅಪ್ಸ್ ಅಂಡ್ ಡೌನ್ಸ್ ಆಗಿದ್ರು ಕೂಡ, ಎಷ್ಟೆಲ್ಲ ನಿಮ್ಮಿಬ್ರ ಮಧ್ಯ ಪ್ರಾಬ್ಲಮ್ಸ್ ಕ್ರಿಯೇಟ್ ಆದ್ರೂ ಕೂಡ ಆ ಒಂದು ವಿಧಿ ನಿಮ್ಮ ನಿಮ್ಮಿಬ್ರನ್ನ ಒಂದು ಮಾಡ್ತಾನೆ ಇದೆ, ಒಂದ್ ಒಟ್ಟಿಗೆ ಸೇರ್ತಾನೆ ಇರ್ತೀರಾ ಅಂತ ಹೇಳ್ಬೋದು. ಸೊ ಈ ಒಂದು ವ್ಯಕ್ತಿಗೆ ಇವಾಗ ಸದ್ಯಕ್ಕಂತೂ ಈಗೋ ಆಟಿಟ್ಯೂಡ್ ಎಲ್ಲಾನು ಕೂಡ ಕಡಿಮೆ ಆಗಿದೆ ಅಂತ ಹೇಳ್ಬೋದು. ಯಾಕಂತಂದ್ರೆ ಪಾಸ್ಟ್ ಅಲ್ಲಿ ಅವರ ಆಟಿಟ್ಯೂಡ್ ಇಂದ, ಅವರ ಈಗೋ ಇಂದ ನಿಮ್ಮನ್ನ ಕಳ್ಕೊಂಡ್ರು. ಬಟ್ ಇವಾಗ ಒಂದು ಪ್ರೀತಿಯಿಂದ ನಿಮ್ಮನ್ನ ಗಳಿಸ್ಕೊಳ್ಬೇಕು, ಪ್ರೀತಿಯಿಂದ ನಾನು ನಿಮ್ಮನ್ನ ಪಡ್ಕೊಳ್ಬೇಕು ಅನ್ನೋ ಒಂದು ಈ ಒಂದು ವ್ಯಕ್ತಿಗೆ ಯೋಚನೆ ಬರ್ತಾ ಇದೆ ಅಂತ ಹೇಳ್ತೀನಿ. ಸೊ ತ್ರೀ ಆಫ್ ಕಪ್ಸ್ ಇದೆ. So someone is manipulating your person ಅಂತ ಹೇಳ್ಬೋದು. ಸೊ ಈ ಥರ್ಡ್ ಪಾರ್ಟಿ ಸಿಚುಯೇಷನ್ ಬಂದು ಅವರ ಸುತ್ತಮುತ್ತ ಇರುವಂತ ಕೆಲವೊಂದು ವ್ಯಕ್ತಿಗಳಿರ್ಬೋದು. ಸೊ ಆ ಒಂದು ವ್ಯಕ್ತಿಗಳು ನಿಮ್ಮ ವ್ಯಕ್ತಿನ ನಿಮ್ಮ ಹತ್ರ ಬರಕ್ಕೆ ಬಿಡ್ತಾ ಇಲ್ಲ, ಯಾಕಂತಂದ್ರೆ ಮ್ಯಾನ್ಪುಲೇಟ್ ಮಾಡ್ತಾ ಇದ್ದಾರೆ. ಸೊ ನೀವು ಅವ್ರ ಜೊತೆ ಕಾಂಟ್ಯಾಕ್ಟ್ ಅಲ್ಲಿ ಇರಕ್ ಹೋಗ್ಬೇಡಿ, ಇಷ್ಟೆಲ್ಲ ಅವರು ಅವರು ನಿಮಗೆ ಮಾಡಿದ್ದಾರೆ, ಈ ಥರದ್ದೆಲ್ಲಾನು ಸಮ್ವಾಟ್ ನೀವೇನು ಮಾಡಿಲ್ಲ, ಅವರ ನಿಮ್ಮ ವ್ಯಕ್ತಿ ಜೀವನಕ್ಕೆ ನೀವೇನು ಮಾಡಿಲ್ಲ, ಬಟ್ ಅವ್ರೇನೋ ಮಾಡ್ಬಿಟ್ಟಿದ್ದಾರೆ ಅಂತ ನಿಮ್ಮ ವ್ಯಕ್ತಿ ಹತ್ರ ತುಂಬಾ ಕೆಲವೊಂದು ಜನಗಳು ಹೇಳ್ತಾ ಇದ್ದಾರೆ. ಲೈಕ್ ಇರೋ ನಿಮ್ ಅವರಿಂದ ನಿಮ್ಮ ಲೈಫ್ ಇಷ್ಟೆಲ್ಲ ಪ್ರಾಬ್ಲಮ್ಸ್ ಇದೆ, ಇಷ್ಟೆಲ್ಲ ಪ್ರಾಬ್ಲಮ್ಸ್ ಅವರಿಂದನೇ ಆಗಿರೋದು, ಇದೆಲ್ಲ ಅವರಿಂದನೇ ಕ್ರಿಯೇಟ್ ಆಗಿರೋದು, ಮತ್ತೆ ಹೋಗಿ ಯಾಕೆ ಅವ್ರ ಜೊತೆಗೆ ಬೀಳ್ತೀರಾ, ಈ ಥರದ್ದೆಲ್ಲಾನು ಕೂಡ ಕೆಲವೊಂದ್ಸತಿ ನಿಮ್ಮ ವ್ಯಕ್ತಿನ ಮ್ಯಾನ್ಪುಲೇಟ್ ಮಾಡ್ತಾರೆ. ಸೊ ಮ್ಯಾನ್ಪುಲೇಟ್ ಮಾಡೋದ್ರಿಂದನೂ ಕೂಡ ನಿಮ್ಮ ವ್ಯಕ್ತಿ ಏನು ಯಾರ ಮಾತನ್ನು ಕೇಳೋಂಥ ವ್ಯಕ್ತಿಗಳಲ್ಲ, ಅವರ ಹೃದಯಕ್ಕೆ ಏನ್ ಅನ್ಸುತ್ತೆ ಅದನ್ನೇ ಮಾಡ್ತಾ ಬಂದಿದ್ದಾರೆ. So definitely this person will contact you. So ಯಾವಾಗ ಹೇಗೆ ಕಾಂಟ್ಯಾಕ್ಟ್ ಮಾಡ್ತಾರೆ ಅಂತ ಅಂದ್ರೆ, I think this person direct ಆಗಿ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ತಾರೆ. ಯಾರ್ದೇ ಹೆಲ್ಪ್ನ ತಗೊಳಕ್ಕಾಗಲ್ಲ, ಈ ಒಂದು ವ್ಯಕ್ತಿ ಯಾರನ್ನೂ ಕೂಡ ನಂಬುವಂತ ಸಿಚುಯೇಷನ್ ಅಲ್ಲಿ ಇಲ್ಲ. ಸೊ ಹಾಗಾಗಿ this person will take some time. So within two three months ಅಥವಾ ಫೋರ್ ಟು ಫೈವ್ ಮಂತ್ಸ್ ಒಳಗಡೆ this person will contact you ಅಂತ ಹೇಳ್ಬೋದು. ಬಟ್ ಅದೇ ಪ್ರೀತಿ, ಅದೇ ಗೌರವ ನಿಮ್ಮ ವ್ಯಕ್ತಿಗೂ ಕೂಡ ಇದೆ. ಅವ್ರಿಗೆ ಗೊತ್ತಿಲ್ಲ ನೀವು ಯಾವ ಥರ ರಿಯಾಕ್ಟ್ ಮಾಡ್ತೀರಾ ಅಂತ ಹೇಳಿ. So this person need a clarity about you, but definitely ಅವ್ರಿಗೆ ಕ್ಲಾರಿಟಿ ಅಂತೂ ಖಂಡಿತ ಇದೆ. ಬಟ್ ನೀವು ಮಾತಾಡಿಸ್ತೀರಾ, ರಿಜೆಕ್ಟ್ ಮಾಡ್ತೀರಾ ಅಥವಾ ಅವ್ರನ್ನ ಅವಾಯ್ಡ್ ಮಾಡ್ತೀರಾ ಅನ್ನೋ ಒಂದು ಕೆಲವೊಂದು ಸತಿ ಅವ್ರಿಗೆ ಭಯ ಬರ್ಬೋದು ಅಂತ ಹೇಳಿದ್ರೆ, ಅವರು ಕ್ಲಿಯರ್ ಆಗಿದ್ದಾರೆ ಅವ್ರ ಲೈಫಲ್ಲಿ ಅವ್ರಿಗೆ ಏನ್ ಬೇಕು, ಯಾರು ಇರ್ಬೇಕು ಅವರ ಜೀವನದಲ್ಲಿ ಅನ್ನೋ ಒಂದು ಕ್ಲಾರಿಟಿ ಅವ್ರಿಗಿದೆ ಅಂತ ಹೇಳ್ತಾ thank you so much guys. Okay guys, ಯಾರೆಲ್ಲ ಗ್ರೀನ್ ಅವೆಂಚರ್ ಅನ್ನ ಚೂಸ್ ಮಾಡ್ಕೊಂಡಿದ್ರ, ಸೊ ಇವಾಗ ನೋಡೋಣ ನಿಮ್ಮ ವ್ಯಕ್ತಿ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ತಾರಾ, ಕಮ್ಯುನಿಕೇಶನ್ ಮಾಡ್ತಾರಾ, ಅವರ ಜೀವನದಲ್ಲಿ ಸದ್ಯಕ್ಕೆ ಯಾವ ತರ ಸಿಚುಯೇಷನ್ ಅಲ್ಲಿ ಇದ್ದಾರೆ, ಪ್ರತಿಯೊಂದು ಮಾಹಿತಿನ ಇವಾಗ ಇಲ್ಲಿ ತಿಳ್ಕೊಳ್ಳೋಣ. So let's begin. So please get me the message. Okay, so bottom of the card star card ಇದೆ. ಸೊ ಗೈಸ್, ಯಾರೆಲ್ಲ ಸೆಕೆಂಡ್ ಪೈಲ್ನ ಇಲ್ಲಿ ಚೂಸ್ ಮಾಡಿದ್ದೀರಾ, ಸ್ಟಾರ್ ಇದೆ bottom of the card. I have a Tower, King of Pentacles, okay fine, Five of Swords, Emperor, Eight of Wands ಮತ್ತೆ King of Swords. So guys, ನನಗೆ ಈ ಎಲ್ಲ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ ಬರ್ತಾ ಇದೆ ಅಂದ್ರೆ, ಸೊ ನಿಮ್ಮ ಕನೆಕ್ಷನು ಹೀಲ್ ಆಗ್ತಾ ಇದೆ, ನಿಮ್ಮ ಸಂಬಂಧ ಹೀಲ್ ಆಗ್ತಾ ಇದೆ, ನಿಮ್ಮ ವ್ಯಕ್ತಿಗೆ ನಿಮ್ಮ ಬಗ್ಗೆ ಪಾಸಿಟಿವ್ ಆದಂತ ಒಂದು ಥಾಟ್ಸ್ ಬರ್ತಾ ಇದೆ ಅಂತ ಹೇಳ್ಬೋದು. So I think this person is very serious about you ಅಂತ ನಂಗೆ ಕಾಣಿಸ್ತಾ ಇದೆ. ಸೊ ಇಷ್ಟು ದಿನಗಳ ಕಾಲ, ಇಷ್ಟು ವರ್ಷಗಳ ಕಾಲ ನಿಮ್ಮಿಬ್ಬರ ಮಧ್ಯ ತುಂಬಾನೇ ಅಪ್ಸ್ ಅಂಡ್ ಡೌನ್ಸ್ ಆಗಿದೆ, ತುಂಬಾನೇ ಚಾಲೆಂಜಿಂಗ್ ಬಂದಿದೆ, ಅದೆಲ್ಲನೂ ಕೂಡ ನೀವಿಬ್ರು ಫೈಟ್ ಮಾಡಿದಿರಾ ಅಂಡ್ ಥರ್ಡ್ ಪಾರ್ಟಿ ಸಿಚುಯೇಷನ್ ಕೂಡ ಎದುರಾಗಿತ್ತು. ಬಟ್ ಇವಾಗ ಆ ಎಲ್ಲಾ ಕನೆಕ್ಷನ್ ಇಂದ ನಿಮ್ಮ ವ್ಯಕ್ತಿ ಮುಕ್ತಗೊಳ್ತಾ ಇದ್ದಾರೆ. ಸೊ ಕಾರ್ಮಿಕ್ ಸೈಕಲ್ ಓಡ್ತಾ ಇತ್ತು, ಕಾರ್ಮಿಕ್ ಸೈಕಲ್ ಇಂದ ನಿಮ್ಮ ಕನೆಕ್ಷನ್ ರಿಪೇರ್ ಆಗ್ತಾ ಇದೆ, ಹೀಲ್ ಆಗ್ತಾ ಇದೆ. ಸೊ ಒಟ್ನಲ್ಲಿ ನಿಮ್ಮ ಕನೆಕ್ಷನ್ ಹೀಲ್ ಆಗ್ತಾ ಇದೆ ಅಂತ ಹೇಳ್ಬೋದು. This person having a serious about serious thoughts ಇದೆ ನಿಮ್ಮಲ್ಲಿ, ನಿಮ್ಮ ಬಗ್ಗೆ. ನೀವು ಅಂತ ಬಂದ್ರೆ, ನಿಮ್ಮ ಪ್ರೀತಿ ಅಂತ ಬಂದ್ರೆ, ನಿಮ್ಮ ಕನೆಕ್ಷನ್ ಅಂತ ಬಂದ್ರೆ ಈ ಒಂದು ವ್ಯಕ್ತಿ ಸೀರಿಯಸ್ ಆಗಿದ್ದಾರೆ. ಸೀರಿಯಸ್ ಆಗಿ ನಿಮಗೆ ಕಮಿಟ್ಮೆಂಟ್ ಕೊಡಬೇಕು, ಸೀರಿಯಸ್ ಆಗಿ ನನ್ನ ವ್ಯಕ್ತಿ ಜೊತೆಗೆ ಸಂಬಂಧದಲ್ಲಿ ಇರಬೇಕು ಅಂತ ಈ ಒಂದು ವ್ಯಕ್ತಿ ತುಂಬಾನೇ ಯೋಚಿಸ್ತಾ ಇದ್ದಾರೆ ಅಂತ ಹೇಳ್ಬೋದು. ಆ, ನಿಮ್ಮಿಬ್ರು ಮಧ್ಯ ಮುಂದೆ ಬರುವಂತ ದಿನಗಳಲ್ಲಿ ಒಂದು ಸೀರಿಯಸ್ ಆದಂತ ಒಂದು ಕಮ್ಯುನಿಕೇಶನ್ ಬರುತ್ತೆ ಅಂತ ಬರ್ತಾ ಇದೆ. So definitely this person want to take an action towards you. So ನಿಮಗೋಸ್ಕರ, ಈ ಒಂದು ಪ್ರೀತಿಗೋಸ್ಕರ, ಈ ಒಂದು ಕನೆಕ್ಷನ್ಗೋಸ್ಕರ, ಈ ಒಂದು ರಿಲೇಶನ್ಶಿಪ್ಗೋಸ್ಕರ ನಿಮ್ಮ ವ್ಯಕ್ತಿ ಆಕ್ಷನ್ ತಗೊಳ್ಬೇಕು ಅಂತ ತುಂಬಾ ನಿರ್ಧಾರ ಮಾಡಿದ್ದಾರೆ, ಒಂದು ಡಿಸಿಷನ್ ತಗೊಂಡಿದ್ದಾರೆ ಆಕ್ಷನ್ ತಗೊಳ್ಬೇಕು ಅಂತ. I think ಮುಂದೆ ಬರುವಂತ ದಿನಗಳಲ್ಲಿ ನೀವಿಬ್ರ ಮಧ್ಯೆ ಏನ್ ನೋ ಕಾಂಟ್ಯಾಕ್ಟ್ ಸಿಚುಯೇಷನ್ ಅಲ್ಲಿ ಇದ್ದೀರಾ, ನಿಮ್ಮಿಬ್ರ ಮಧ್ಯೆ ಕಮ್ಯುನಿಕೇಶನ್ ಬರುತ್ತೆ, ರಿಕನ್ಸಿಲೇಷನ್ ಆಗ್ತಾ ಇದೆ, ರಿಯೂನಿಯನ್ ಆಗ್ತಾ ಇದೆ, ಎಲ್ಲಾನು ಕೂಡ ಮೊದ್ಲಿನ ತರ ವಾಪಸ್ ನಿಮ್ಮ ಕನೆಕ್ಷನ್ ನಿಮಗೆ ಸಿಗ್ತಾ ಇದೆ. ಸೊ ಆಪರ್ಚುನಿಟಿ ಸಿಗ್ತಾ ಇದೆ ನೀವಿಬ್ರು ಒಟ್ಟಾಗಿ ಬಾಳೋದಿಕ್ಕೆ, ಒಟ್ಟಾಗಿ ಒಂದು ಕನೆಕ್ಷನ್ ನ ಸರಿಪಡಿಸ್ಕೊಳ್ಳೋದಕ್ಕೆ ಒಂದು ಅಪರ್ಚುನಿಟಿ ಬರ್ತಾ ಇದೆ ಅಂತ ಹೇಳ್ಬೋದು. So this person is having Huge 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 romantic feelings towards you ಅಂತ ಹೇಳ್ಬೋದು. ಸೊ ತುಂಬಾನೇ ರೊಮ್ಯಾಂಟಿಕ್ ಫೀಲಿಂಗ್ ಇದೆ, ನೀವು ಅಂತ ಬಂದ್ರೆ ತುಂಬಾನೇ ಕೇರ್ ಇದೆ, ಎಮೋಷನಲ್ ಬಾಂಡಿಂಗ್ ಇದೆ. I think this person needs you back ಅಂತ ನಂಗೆ ಕಾಣಿಸ್ತಾ ಇದೆ. ಸೊ ಇಷ್ಟು ದಿನಗಳ ಕಾಲ ನಿಮ್ಮ ನಿಮ್ಮ ವ್ಯಕ್ತಿ ಒಂದು ಇಲ್ಯೂಷನ್ ಅಲ್ಲಿದ್ರು, ನನ್ನ ವ್ಯಕ್ತಿ ಇಲ್ದ ಇದ್ರು ಇಲ್ಲದೆ ಇದ್ರು ನನ್ನ ಜೀವನದಲ್ಲಿ ಏನು ಕೂಡ ವ್ಯತ್ಯಾಸ ಆಗೋದಿಲ್ಲ, ನಾನು ತುಂಬಾ ಚೆನ್ನಾಗಿರ್ತೀನಿ, ನಾನು ಖುಷಿಯಾಗಿರ್ತೀನಿ, ಯಾರಿರ್ಲಿ ಯಾರು ಬಿಡ್ಲಿ, ನಾನಂತೂ ನನ್ನ ಲೈಫಲ್ಲಿ ತುಂಬಾ ಚೆನ್ನಾಗಿ ಹೋಗ್ತೀನಿ ಅಂತ ಅವರೊಂದು ಇಲ್ಯೂಷನ್ ಅಲ್ಲಿ ಇದ್ರು, ಒಂದು ಭ್ರಮೆನಲ್ಲಿದ್ರು. ಬಟ್ ಅವರ ಜೀವನದಲ್ಲಿ ದಿನ ಕಳೀತಾ ಕಳೀತಾ, ಟೈಮ್ ಕಳೀತಾ ಕಳೀತಾ ಅವ್ರಿಗೆ ಗೊತ್ತಾಯ್ತು ದಟ್ ನನ್ನ ವ್ಯಕ್ತಿ ಇಲ್ಲದೆ ನನ್ನ ಜೀವನ ಡೆಫಿನೆಟ್ಲಿ ಝೀರೋ, ಅವ್ರು ಇಲ್ಲದೆ ನನ್ನ ಜೀವನದಲ್ಲಿ ನಾನು ಬದುಕೋಕ್ಕಾಗಲ್ಲ, I can I can not live without them ಅಂತ ಅವ್ರಿಗೆ ಫೀಲ್ ಆಗ್ತಾನೆ ಬಂತು. But this person wants you back. It doesn't matter ನೀವು ಯಾವ ಥರ ಸಿಚುಯೇಷನ್ ಅಲ್ಲಿ ಇದ್ದೀರೋ ಅಥವಾ ಅವ್ರನ್ನ ಒಪ್ಕೊಳ್ಳೋ ಸಿಚುಯೇಷನ್ ಅಲ್ವೋ, this person bend you bend the knees ಅಂತ ನನಗೆ ಕಾಣಿಸ್ತಾ ಇದೆ. ಅವರು ನಿಮ್ಮ ಪ್ರೀತಿಗೆ, ನಿಮ್ಮ ಕನೆಕ್ಷನ್ ಅಲ್ಲಿ ಸರೆಂಡರ್ ಆಗೋದಕ್ಕೆ ಅವರ ಸೋಲ್ ರೆಡಿ ಇದೆ. This person wants to admit. So ನಿಮ್ಮ ಪ್ರೀತಿಗೆ ಸರೆಂಡರ್ ಆಗಿ ಅಡ್ಮಿಟ್ ಆಗೋದಕ್ಕೆ ಇವರು ರೆಡಿ ಇದ್ದಾರೆ. ಸೊ ಅವರು ಒಂದು ಪ್ರೈಡ್ ಅಲ್ಲಿ ಇದ್ರು, ಒಂದು ಈಗೋಯಿಸ್ಟಿಕ್ ಅಲ್ಲಿ ಇದ್ರು, ಯಾರ ಮುಂದೆನೂ ಕೂಡ ನಾನು ಬೆಂಡ್ ಆಗ್ಬಾರ್ದು, ಯಾರಿಗೋಸ್ಕರನೂ ಕೂಡ ನನ್ನ ಒಂದು ಪ್ರೈಡ್ನ ಬಿಟ್ಕೊಡ್ಬಾರ್ದು ಅಂತ ಫಾರ್ the first time ಪ್ರೀತಿಗೋಸ್ಕರ, ನಿಮ್ಗೋಸ್ಕರ ಈ ಒಂದು ವ್ಯಕ್ತಿ ಎಲ್ಲಾನು ಬಿಟ್ಟು ಎಲ್ಲಾನು ತ್ಯಾಗ ಮಾಡಿ ನಿಮ್ಗೋಸ್ಕರ, ನಿಮ್ಮ ಪ್ರೀತಿನ ಪಡ್ಕೊಳ್ಳೋದಿಕ್ಕೋಸ್ಕರ ಅವರು ಅವರ ಒಂದು ಆ, ಪ್ರೀತಿಗೆ ಸರೆಂಡರ್ ಆಗ್ತಾ ಇದ್ದಾರೆ. ಆ್ಯಂಡ್ ಡೆಫಿನೆಟ್ಲಿ ಈ ಒಂದು ವ್ಯಕ್ತಿ ನಿಮಗೋಸ್ಕರ, ನಿಮ್ಮ ಪ್ರೀತಿನ ಉಳಿಸ್ಕೊಳ್ಳೋದಿಕ್ಕೋಸ್ಕರ ಏನ್ ಬೇಕಾದ್ರೂ ಮಾಡ್ತಾರೆ ಅಂತ ನಂಗೆ ಕಾಣಿಸ್ತಾ ಇದೆ. ಆ್ಯಂಡ್ ಅವರ ಜೀವನದಲ್ಲಿ ಕೆಲವೊಂದು ಗುಟ್ಟುಗಳಿರ್ಬೋದು, ಕೆಲವೊಂದು ಸೀಕ್ರೆಟ್ಗಳು ನಿಮ್ಮಲ್ಲಿ ಹೇಳ್ಕೊಳ್ದೆ ಇರ್ಬೋದು. ಆ ಒಂದು ಕೆಲವೊಂದು ವಿಚಾರಗಳನ್ನ ಅವರು ನಿಮ್ಮ ಹತ್ರ ಓಪನ್ ಆಗಿ ಶೇರ್ ಮಾಡ್ತಾರೆ. I think this person is ready to fight for you ಅಂತ ಕಾಣಿಸ್ತಾ ಇದೆ. ರಿಸ್ಕ್ನ ತಗೊಳಕ್ ಇಷ್ಟ ಇದೆ, ಫೈಟ್ ಮಾಡೋದಕ್ಕೆ ಅವರು ರೆಡಿ ಇದ್ದಾರೆ. ಅವರು ನಿಮ್ಮ ಪ್ರೀತಿನ ನಿಮ್ಮ ಪ್ರೀತಿನ ಉಳಿಸ್ಕೊಳ್ಳೋದಕ್ಕೆ ಏನ್ ಬೇಕಾದ್ರೂ ಮಾಡೋದಕ್ಕೆ ಅವರು ರೆಡಿ ಇದ್ದಾರೆ. This person is having huge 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 passion towards you, romantic feelings ಅಂತ ಹೇಳ್ಬೋದು. ತುಂಬಾನೇ ರೊಮ್ಯಾಂಟಿಕ್ ಫೀಲಿಂಗ್ಸ್ ಇದೆ, ನೀವು ಅಂತ ಬಂದ್ರೆ ತುಂಬಾನೇ ಕೇರ್ ಇದೆ, ಎಮೋಷನಲ್ ಬಾಂಡಿಂಗ್ ಇದೆ. ಸೊ ಈ ಒಂದು ವ್ಯಕ್ತಿಗೆ ನಿಮ್ಮನ್ನ ಕಳ್ಕೊಳಕ್ ಅವ್ರಿಗೆ ಇಷ್ಟ ಇಲ್ಲ. This person want to chase you ನಾವ್. ಸೊ ನಿಮ್ಮನ್ನ ಅವರು ಚೇಸ್ ಮಾಡ್ಬೇಕು ಅಂತ ಇದ್ರೆ ನೀವು ಅವ್ರು ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಬ್ಯುಸಿ ಇದ್ದೀರಾ. ಸೊ ಹೋಗ್ತಾ ಇದ್ರೆ ಜೀವನ ಹೇಗ್ ಕರ್ಕೊಂಡು ಹೋಗುತ್ತೆ ಆಗ ಹೋಗ್ತೀನಿ ಅಂತ ನೀವು ರೆಡಿ ಇದ್ದೀರಾ. ಬಟ್ ಸ್ಟಿಲ್ ಈ ವ್ಯಕ್ತಿ ನಿಮ್ಮ ಚೇಸ್ ಮಾಡು ಅಂತ ಇದಾರೆ, ಹುಡ್ಕೊಂಡ್ ಬರ್ಬೇಕು ಅಂತ ಇದ್ದಾರೆ. ಸೊ ಮುಂದೆ ಬರುವಂತಗಳಲ್ಲಿ this person will definitely take an action ಅಂತ ಕಾಣಿಸ್ತಾ ಇದೆ. With in eight ten months ಒಳಗಡೆ this person give you the commitment, full ಒಂದು ಸ್ಟ್ರಾಂಗ್ ಕಮಿಟ್ಮೆಂಟ್ ಕೊಡೋದಕ್ಕೆ ಅವರು ready. And definitely this person work you ಅಂತ ಹೇಳಿ ಅಂಡ್ ಡೆಫಿನೆಟ್ ಗೋಸ್ಕರ ಮಾಡ್ಬೋದು ಅಂದ್ರೆ ವೇಟ್ ಮಾಡಿ, ಪಾಸಿಟಿವ್ ಆಗಿರಿ, ಬಿಲೀವ್ ಮಾಡಿ. This person is coming back, this person is on their way ಅಂತ ನಂಗೆ ಕಾಣಿಸ್ತಾ ಇದೆ. ಸೊ ವಿತ್ ತ್ರೀ ಮಂತ್ಸ್ ಅಥವಾ ನೈನ್ ಟು ಟೆನ್ ಮಂತ್ಸ್ ಒಳಗಡೆ this person come back to you ಹೇಳ್ತಾ. So thank you so much guys. And ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, God bless you guys.